ಇದು Mangaluru ಇನ ಕಂಕನಾಡಿಯ ಬಾಲಿಕಾಶ್ರಮದ ರಸ್ತೆಯಲ್ಲಿರುವ ಮಸೀದಿ. ಕಂಕನಾಡಿ ಮಸೀದಿ ಎಂದೇ ಚಿರಪರಿಚಿತ. ಮುಖ್ಯ ರಸ್ತೆಯಿಂದ ಇನ್ನೂರು ಮೀಟರ್ ಒಳಗಡೆ ಇರುವ ಈ ಮಸೀದಿಯ ಸುತ್ತಮುತ್ತ ಅಧಿಕ ಸಂಖ್ಯೆಯಲ್ಲಿ ಮುಸ್ಲಿಮರೇ ವಾಸವಾಗಿದ್ದಾರೆ. ಪ್ರತಿ ಶುಕ್ರವಾರ ಒಂದು ಗಂಟೆಗೆ ಈ ಮಸೀದಿಯಲ್ಲಿ ಜುಮಾ ನಮಾಜ್ಗೆ ಮೊದಲು ಖುತ್ಬಾ ಪಾರಾಯಣ ಮಾಡಲಾಗುತ್ತದೆ. ಆ ಬಳಿಕ ಹೆಚ್ಚೆಂದರೆ ಐದಾರು ನಿಮಿಷದ ಅವಧಿಯೊಳಗೆ ಜುಮಾ ನಮಾಜ್ ನಿರ್ವಹಿಸಲಾಗುತ್ತದೆ. ನಮಾಜ್ಗೆ ನಿಲ್ಲುವ ಸಂದರ್ಭ ಕೊನೆ ಗಳಿಗೆಯಲ್ಲಿ ಬಂದು ತಲುಪುವವರು ಮಸೀದಿಯಲ್ಲಿ ಸ್ಥಳ ಸಾಕಾಗದಿದ್ದಾಗ ಮಸೀದಿಯ ಪಕ್ಕದಲ್ಲೇ ಇರುವ ರಸ್ತೆಯ ಒಂದು ಬದಿಯಲ್ಲಿ ನಮಾಜ್ ನಿರ್ವಹಿಸುತ್ತಾರೆ. ಐದಾರು ನಿಮಿಷಗಳಲ್ಲಿ ಇದು ಮುಗಿದು ಹೋಗುತ್ತದೆ. ಇದೇನು ಹೊಸತಲ್ಲ, ಇಂದು ನಿನ್ನೆಯದೂ ಅಲ್ಲ. ಹಲವು ವರ್ಷಗಳಿಂದ ಈ ಪರಿಪಾಠ ಇಲ್ಲಿದೆ. ಇದರಿಂದ ಯಾರಿಗೂ ತಡೆಯಾದದ್ದಿಲ್ಲ. ನಗರದ ನಡು ರಸ್ತೆಯನ್ನೇ ಬಂದ್ ಮಾಡಿ ಅನೇಕ ಜಾತ್ರೆ, ಉತ್ಸವ, ಮೆರವಣಿಗೆಗಳನ್ನ ನಡೆಸಲಾಗುತ್ತದೆ. ಆ ಬಗ್ಗೆ ಯಾರೂ ಆಕ್ಷೇಪ ಎತ್ತಿದ್ದಿಲ್ಲ. ಆವಾಗ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿರುವ ಬಗ್ಗೆ ಎಚ್ಚೆತ್ತುಕೊಳ್ಳದ ಪೊಲೀಸ್ ಇಲಾಖೆ ಸಂಘ ಪರಿವಾರದ I T cell ಹರಡಿದ ಕೋಮು ಪ್ರಚೋದಕ ಮೆಸೇಜ್ಗಳ ಆಧಾರದಲ್ಲಿ ಮತೀಯ ಶಕ್ತಿಗಳನ್ನು ತೃಪ್ತಿಪಡಿಸುವ ಸಲುವಾಗಿ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದೆ. ವಿಶೇಷ ಅಂದ್ರೆ ಆ ದಾರಿಯಲ್ಲಿ ಹೋಗುವ ಯಾರೂ ದೂರು ಕೊಟ್ಟಿಲ್ಲ. ಪೊಲೀಸರೇ ದೂರು ಕೊಟ್ಟು ಅವರೇ ದೂರು ದಾಖಲಿಸಿದ್ದಾರೆ. ಏಳೆಂಟು ಅಪರಿಚಿತರ ವಿರುದ್ಧ ದೂರು ದಾಖಲಿಸಿದ ಪೊಲೀಸರು ಆಮೇಲೆ ಮಸೀದಿ ಆಡಳಿತ ಸಮಿತಿಯವರನ್ನು ಕರೆಸಿ ಮುಚ್ಚಳಿಕೆ ಬರೆಸಿಕೊಂಡಿದ್ದಾರೆ. ಮಸೀದಿ ವಿರುದ್ಧ ಯಾರೂ ದೂರು ಕೊಟ್ಟಿಲ್ಲ, ಮಸೀದಿ ಆರೋಪಿಯಲ್ಲ. ಹಾಗಾದರೆ ಮಸೀದಿ ಆಡಳಿತ ಸಮಿತಿಯಿಂದ ಮುಚ್ಚಳಿಕೆ ಬರೆಸಿದ್ದು ಯಾವ ಆಧಾರದಲ್ಲಿ? ಇಲ್ಲಿ ಸಂಘ ಪರಿವಾರವನ್ನ ಖುಷಿಪಡಿಸಲು ಒಂದು ನಿರ್ದಿಷ್ಟ ಸಮುದಾಯವನ್ನ ಟಾರ್ಗೆಟ್ ಮಾಡುತ್ತಿರುವುದು ಸ್ಪಷ್ಟವಾಗಿದೆ. ಕಾಂಗ್ರೆಸ್ ಅಂತಲ್ಲ, ಬಿಜೆಪಿ ಸರ್ಕಾರವಿದ್ದಾಗಲೂ ಕೂಡ ಹೀಗೆ ಇಲ್ಲಿ ಅನಿವಾರ್ಯ ಸಂದರ್ಭಗಳಲ್ಲಿ ಐದಾರು ನಿಮಿಷ ನಮಾಜ್ ನಿರ್ವಹಿಸಲಾಗುತ್ತಿತ್ತು. ಇದರಿಂದ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆದ ಉದಾಹರಣೆ ಇಲ್ಲ. ಈ ಬಗ್ಗೆ ಪೊಲೀಸ್ ಠಾಣೆಗೆ ಅಥವಾ ಜಿಲ್ಲಾಡಳಿತಕ್ಕೆ ಯಾರೂ ಕೂಡ ದೂರು ಕೊಟ್ಟದ್ದಿಲ್ಲ. ಆದರೆ ನಮ್ಮ Mangaluru ನಗರ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ಗೆ ಏನಾಯ್ತೋ ಏನೋ, ಮೇ ಇಪ್ಪತ್ನಾಲ್ಕರಂದು ಮಸೀದಿ ಬಳಿ ರಸ್ತೆಯಲ್ಲಿ ನಮಾಜ್ ಮಾಡಿದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುವುದನ್ನು ಕಂಡ ಕೂಡಲೇ ಪೊಲೀಸ್ ಕಮಿಷನರ್ ಸಾಹೇಬ್ರು ಘಟನೆಯ ಪೂರ್ವಾಪರ ತಿಳಿದುಕೊಳ್ಳದೆ ಐಪಿಸಿ ಕಲಂ ಮುನ್ನೂರ ನಲವತ್ತೊಂದು, ಇನ್ನೂರ ಎಂಬತ್ಮೂರು, ನೂರ ನಲವತ್ಮೂರು, ನೂರ ನಲವತ್ತೊಂಬತ್ತರಂತೆ ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಲು ಕದ್ರಿ ಠಾಣೆಯ ಪೊಲೀಸ್ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಅದರಂತೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಮಸೀದಿಯ ಆಡಳಿತ ಸಮಿತಿಯ ಪದಾಧಿಕಾರಿಗಳನ್ನ ಠಾಣೆಗೆ ಕರೆಸಿ ಮುಚ್ಚಳಿಕೆ ಬರೆಸಿಕೊಂಡಿದ್ದಾರೆ. ರಸ್ತೆಯಲ್ಲಿ ಪ್ರಾರ್ಥನೆಯನ್ನ ಮಸೀದಿಯ ಆಡಳಿತ ಮಂಡಳಿ ಆಯೋಜಿಸಿಲ್ಲ ಎಂದಾದ ಮೇಲೆ ಅವರಿಂದ ಮುಚ್ಚಳಿಕೆ ಬರೆಸಿಕೊಳ್ಳಲು ಯಾವ ಕಾನೂನು ಅನುಮತಿಸುತ್ತದೆ? ಇದು ಯಾರೋ ಅಪರಿಚಿತರು ಮಾಡಿದ ಕೃತ್ಯಕ್ಕೆ ಸಮುದಾಯ ಅಥವಾ ಒಂದು ಧರ್ಮವನ್ನ ಹೊಣೆ ಮಾಡುವ ಪೊಲೀಸರ ಕೋಮು ಕೃತ್ಯವಲ್ಲವೇ? ಈ ಬಗ್ಗೆ ಪೊಲೀಸ್ ಆಯುಕ್ತರು ತನಿಖೆ ನಡೆಸಬೇಕು. ಪ್ರಕರಣದ ದೂರುದಾರರಾಗಿ ಎಫ್ಐಆರ್ ದಾಖಲಿಸಿರುವ ಪೊಲೀಸರ ವಿರುದ್ಧ ಇಲಾಖಾ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕು. ಎಫ್ಐಆರ್ ದಾಖಲಿಸಿರುವ ಪೊಲೀಸರ ಕ್ರಮ ಕಾನೂನುಬದ್ಧವಾಗಿಲ್ಲವಾಗಿದ್ದು ಕೋಮುದ್ವೇಷ ಸಾಧನೆಯಂತೆ ಮೇಲ್ನೋಟಕ್ಕೆ ಕಂಡುಬರುತ್ತದೆ ಎಂದಿದ್ದಾರೆ ಪತ್ರಕರ್ತ ನವೀನ್ ಸೂರಿಂಜೆ. ಈ ಪ್ರಕರಣದಲ್ಲಿ ಐಪಿಸಿ ಮುನ್ನೂರ ನಲವತ್ತೊಂದು ಹೇಗೆ ಅನ್ವಯ ಆಗುತ್ತೆ?
ವ್ಯಕ್ತಿಯನ್ನ ಬಲವಂತವಾಗಿ ತಡೆಯುವುದು ಐಪಿಸಿ ಮುನ್ನೂರ ನಲವತ್ತೊಂದರ ಪ್ರಕಾರ ಅಪರಾಧ ಆಗುತ್ತದೆ. ಇಲ್ಲಿ ಯಾರನ್ನ ಬಲವಂತವಾಗಿ ತಡೆಯಲಾಗಿದೆ? ಯಾರಾದರೂ ನಾನು ಆ ರಸ್ತೆಯಲ್ಲಿ ಹೋಗಲೇಬೇಕಿದೆ ಎಂದು ಹಠಕಟ್ಟಿ ನಿಂತಿದ್ದರೆ, ನಾನು ಇದೇ ರಸ್ತೆಯಲ್ಲಿ ಹೋಗಲೇಬೇಕು ಎಂದಾಗ ಗುಂಪು ಬಲಪ್ರಯೋಗ ಮಾಡಿ ಆ ವ್ಯಕ್ತಿಯನ್ನ ತಡೆದು ನಿಲ್ಲಿಸಿದೆ. ದೂರುದಾರ ವ್ಯಕ್ತಿಯೇ ಇಲ್ಲದೆ ಬಲಪ್ರಯೋಗಿಸಿ ತಡೆಯುವುದಾದರೂ ಯಾರನ್ನ? ಸಂವಿಧಾನದ ಆರ್ಟಿಕಲ್ ಹತ್ತೊಂಬತ್ತು ಮತ್ತು ಇಪ್ಪತ್ತೊಂದಕ್ಕೆ ಧಕ್ಕೆಯಾದರೆ ಮಾತ್ರ ಈ ಸೆಕ್ಷನ್ ಅನ್ನ ಹಾಕಬೇಕು. ಅಂತಹ ಪ್ರಸಂಗವೇ ಉದ್ಭವಿಸದೆ ಈ ಸೆಕ್ಷನ್ ಅನ್ನ ಪೊಲೀಸರು ಹಾಕಿದ್ದು ಯಾಕೆ? ಪೊಲೀಸರು ಪ್ರಾರ್ಥನೆ ನಿರತರ ಮೇಲೆ ಹಾಕಿರುವ ಐಪಿಸಿ ನೂರ ನಲವತ್ತ ಮೂರು ಕಾನೂನು ಬಾಹಿರ ಸಭೆ, ಅಕ್ರಮ ಕೂಟ, ಸೇರುವಿಕೆಗೆ ಇರುವ ಶಿಕ್ಷೆಯನ್ನ ಹೇಳುತ್ತದೆ. ಪ್ರಾರ್ಥನೆ ಮಾಡುವುದು ಅಕ್ರಮ ಕೂಟ ಹೇಗಾಗುತ್ತದೆ? ಕ್ರಿಮಿನಲ್ ಕೃತ್ಯ ನಡೆಸುವ ಪಿತೂರಿಯಿಂದಲೋ ಕ್ರಿಮಿನಲ್ ಬಲಪ್ರಯೋಗ ಮಾಡಲೆಂದು ಪ್ರಾರ್ಥನೆ ನಡೆಸುತ್ತಿದ್ದರೆ ಪ್ರಾರ್ಥನೆ ಈ ಕಾನೂನಿನಡಿಯಲ್ಲಿ ಹೇಗೆ ಕಾನೂನು ಬಾಹಿರ ಸಭೆ, ಅಕ್ರಮ ಕೂಟ ಆಗುತ್ತೆ? ಹೇಗೆ ಈ ಪ್ರಾರ್ಥನೆಗೆ ನೂರ ನಲವತ್ತ ಮೂರು ಅನ್ವಯವಾಗುತ್ತದೆ? ಪ್ರಾರ್ಥನೆಯನ್ನ ಕ್ರಿಮಿನಲ್ ಕೃತ್ಯ ನಡೆಸುವ ಅಕ್ರಮ ಕೂಟ ಎಂದು ಕರೆದ ಪೊಲೀಸರು ನಾಳೆ ಜಾತ್ರೆಗೆಂದು ರಸ್ತೆಯಲ್ಲಿ ಸೇರುವ ನೂರಾರು ಸಾವಿರಾರು ಜನರನ್ನ ಏನೆಂದು ಕರೆಯುತ್ತಾರೆ? ನವೀನ್ ಸೂರಿಂಜೆ ಅವರ ಈ ಪ್ರಶ್ನೆಗಳಿಗೂ ಕಮಿಷನರ್ ಉತ್ತರಿಸಬೇಕಾಗಿದೆ. ಐಪಿಸಿ ಇನ್ನೂರ ಎಂಬತ್ತ ಮೂರು ಹಾಕಿರೋದು ಮಾತ್ರ ಸರಿಯಾಗಿದೆ. ಹೆಚ್ಚೆಂದರೆ ಈ ದೂರಿಗೆ ಸಾರ್ವಜನಿಕ ಮಾರ್ಗಕ್ಕೆ ಅಡಚಣೆ ಎಂಬ ಆರೋಪದ ಮೇಲೆ ಇನ್ನೂರ ಎಂಬತ್ತ ಮೂರು ಐಪಿಸಿ ಹಾಕಬಹುದು. ಆದರೆ ಪೊಲೀಸರು ಐಪಿಸಿ ನೂರ ನಲವತ್ತೊಂಬತ್ತು ಕೂಡ ದಾಖಲಿಸಿದ್ದಾರೆ. ಐಪಿಸಿ ನೂರ ನಲವತ್ತೊಂಬತ್ತು ಯಾವಾಗ ದಾಖಲಿಸಬೇಕು ಅಂದ್ರೆ, ಯಾವುದಾದರೂ ಕ್ರಿಮಿನಲ್ ಕೃತ್ಯವನ್ನ ಮಾಡಬೇಕು ಎಂಬ ಸಮಾನ ಉದ್ದೇಶದಿಂದ ಸಭೆ ಸೇರಿದಾಗ, ಗುಂಪುಗೂಡಿದಾಗ ಮಾತ್ರ ಈ ಸೆಕ್ಷನ್ ಅನ್ನ ಬಳಸಬೇಕು. ರೆಹಮಾನಿಯಾ ಮಸೀದಿ ಎದುರು ಸೇರಿರುವ ಎಂಟರಿಂದ ಹತ್ತು ಜನ ಪ್ರಾರ್ಥನೆ ಮಾಡುವ ಸಮಾನ ಉದ್ದೇಶ ಹೊರತುಪಡಿಸಿ ಇನ್ನಾವುದೇ ಉದ್ದೇಶ ಹೊಂದಿಲ್ಲ ಎಂಬುದು ಘಟನೆಯನ್ನ, ವಿಡಿಯೋವನ್ನ ನೋಡಿದ ಯಾರಿಗಾದರೂ ಅರ್ಥವಾಗುತ್ತೆ. ಆದರೂ ಕ್ರಿಮಿನಲ್ ಚಟುವಟಿಕೆ ಮಾಡಲೆಂಬ ಉದ್ದೇಶದಿಂದಲೇ ಸಭೆ ಸೇರಿದ್ದಾರೆ ಎಂದು ಪೊಲೀಸರು ಸೆಕ್ಷನ್ ದಾಖಲಿಸಿರುವುದು ಆಘಾತಕಾರಿ ಎಂದಿದ್ದಾರೆ ನವೀನ್ ಸೂರಿಂಜೆ. ಪ್ರಾರ್ಥನೆ ರಸ್ತೆಯಲ್ಲಿ ನಡೆದಿದೆ, ಈ ಪ್ರಾರ್ಥನೆಯಿಂದ ರಸ್ತೆ ತಡೆ ಆಗಿದೆ. ಇಷ್ಟು ಬಿಟ್ಟರೆ ಬೇರಾವ ಕ್ರಿಮಿನಲ್ ಕೃತ್ಯವೂ ನಡೆದಿಲ್ಲ. ಶುಕ್ರವಾರ ದಿನ ಕೊನೆ ಕ್ಷಣದಲ್ಲಿ ಮಸೀದಿಗೆ ಬಂದವರಿಗೆ ಮಸೀದಿಯೊಳಗೆ ಪ್ರಾರ್ಥನೆಗೆ ಜಾಗ ಸಾಲಲಿಲ್ಲ ಎಂದು ಹೊರಗೆ ನಿಂತಿದ್ದಾರೆಯೇ ಹೊರತು ಅವರಿಗೆ ರಸ್ತೆ ತಡೆದು ಯಾರನ್ನೋ ಪ್ರತಿಭಟಿಸುವ, ಟೀಕಿಸುವ, ಹಂಗಿಸುವ, ತಡೆಯುವ, ಕಿಡಿಗೇಡಿತನ ಮಾಡುವ, ದಾಳಿ ಮಾಡುವ ಉದ್ದೇಶ ಹೊಂದಿಲ್ಲ. ಆದರೂ Mangaluru ಪೂರ್ವ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಸಣ್ಣ ಕಾನೂನು ಉಲ್ಲಂಘನೆಯನ್ನು ಮಾಡಲು ಬಿಡದ ಪ್ರಾಮಾಣಿಕ ಪೊಲೀಸರೇ ಇರೋದ್ರಿಂದ ರಸ್ತೆ ತಡೆಯ ದೂರಿಗಾಗಿ ಐಪಿಸಿ ಇನ್ನೂರ ಎಂಬತ್ತ ಮೂರು ದಾಖಲಿಸುವ ಅವಕಾಶವಷ್ಟೇ ಇದೆ. ಅದರ ಬದಲು ಪ್ರಾರ್ಥನೆಯನ್ನೇ ಕ್ರಿಮಿನಲೈಸ್ ಮಾಡುವ, ಕ್ರಿಮಿನಲ್ ಕೃತ್ಯ ಮಾಡಲೆಂದೇ ಸೇರಿದ ಸಭೆ ಎಂದು ಸೆಕ್ಷನ್ ಹಾಕಿದ ಪೊಲೀಸರ ವಿರುದ್ಧ ಸರ್ಕಾರ ಕ್ರಮ ಕೈಗೊಳ್ಳಬೇಕಿದೆ. ಯಾಕೆಂದರೆ ಇದು ಪೊಲೀಸರ ದಡ್ಡತನವಲ್ಲ, ಬದಲಾಗಿ ಮನಸ್ಥಿತಿ ಎಂದಿದ್ದಾರೆ ನವೀನ್ ಸೂರಿಂಜೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲೂ ನಮಾಜು ಸಾಲು ರಸ್ತೆಗೆ ಇಳಿದ ಪ್ರಕರಣದಲ್ಲಿ ಯಾವುದೇ ಪ್ರಕರಣ ದಾಖಲಾಗಿರಲಿಲ್ಲ. ಅಲ್ಪಸಂಖ್ಯಾತ ಸಂರಕ್ಷಕ ಪೋಷಾಕಿನಲ್ಲಿರುವ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ Mangaluru ಪೊಲೀಸ್ ಕಮಿಷನರೇಟ್ ಸುಮೋಟೋ ಮೊಕದ್ದಮೆ ದಾಖಲಿಸಿರುವುದು, ಮೊಕದ್ದಮೆ ದಾಖಲಾಗುವುದಕ್ಕಿಂತಲೂ ಮೊದಲು ಕದ್ರಿ ಪೊಲೀಸ್ ಠಾಣೆಗೆ ಮಸೀದಿಯ ಆಡಳಿತ ಮಂಡಳಿಯನ್ನ ಕರೆಸಿ ಮುಚ್ಚಳಿಕೆ ಬರೆಸಿಕೊಂಡಿರುವುದು ಅಚ್ಚರಿಗಿಂತಲೂ ಆಘಾತಕಾರಿ ವಿದ್ಯಮಾನ. ಇಂತಹ ಕ್ರಮಕ್ಕೆ ಕಾರಣರಾದ Mangaluru ಪೊಲೀಸ್ ಆಯುಕ್ತರ ಎದುರಾಗಿ ಕ್ರಮಗಳು ಜರುಗಬೇಕು ಎಂದು ಆಗ್ರಹಿಸಿದ್ದಾರೆ ಸಿಪಿಎಂ ಮುಖಂಡ ಮುನೀರ್ ಕಾಟಿಪಳ್ಳ. ಈ ಬಗ್ಗೆ Mangaluru Police Commissioner ಅನುಪಮ್ ಅಗರ್ವಾಲ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಪ್ರತಿಕ್ರಿಯೆ ನೀಡಬೇಕಾಗುತ್ತದೆ.